ದೇವರಿಗೆ ದೀಪವನ್ನು ಹಚ್ಚದೆ ಮಾಡುವ ಪೂಜೆಯನ್ನು ಅಪೂರ್ಣ ಅಂತ ಪರಿಗಣಿಸಲಾಗತ್ತೆ. ಧನಾತ್ಮಕ ಶಕ್ತಿಗಳ ಸಂವಹನಕ್ಕಾಗಿ ದೇವರಿಗೆ ಗೌರವ ಮತ್ತು ಭಕ್ತಿಯ ಪ್ರತೀಕವಾಗಿ ದೀಪವನ್ನು ಹಚ್ಚಲಾಗತ್ತೆ. ದೇವರಿಗೆ ದೀಪ ಹಚ್ಚುವುದರ ಧಾರ್ಮಿಕ ಮತ್ತು ವೈಜ್ಞಾನಿಕ ಮಹತ್ವ ಏನು, ದೇವರಿಗೆ ದೀಪ ಹಚ್ಚುವ ಸರಿಯಾದ ವಿಧಾನ ಯಾವುದು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಹಿಂದೂ ಧರ್ಮದಲ್ಲಿ ಪೂಜೆ ಮತ್ತು ಧಾರ್ಮಿಕ ಆಚರಣೆಗಳಲ್ಲಿ ದೀಪವನ್ನು ಬೆಳಗಿಸುವುದಕ್ಕೆ ವಿಶೇಷವಾದ ಮಹತ್ವವನ್ನು ನೀಡಲಾಗುತ್ತೆ. ಪೂಜೆ, ಪುನಸ್ಕಾರ ಅಥವಾ ಶುಭ ಕಾರ್ಯಕ್ರಮಗಳಲ್ಲಿ ದೀಪವನ್ನು ಹಚ್ಚೋದು ಬಹಳ ಮುಖ್ಯವಾದ ಕೆಲಸ ಅಂತ ಹೇಳಲಾಗತ್ತೆ. ಋಗ್ವೇದ ಕಾಲದಿಂದಲೂ ಕಲಿಯುಗದವರೆಗೂ ದೀಪಗಳನ್ನು ಹಚ್ಚುವ ಸಂಪ್ರದಾಯ ನಡೆದುಕೊಂಡು ಬಂದಿದೆ. ವೇದಗಳಲ್ಲಿ ಅಗ್ನಿಯನ್ನು ನೇರ ದೇವತೆ ಅಂತ ಪರಿಗಣಿಸಲಾಗತ್ತೆ. ಪ್ರತಿಕೂಲ ಸಂದರ್ಭಗಳಲ್ಲಿ ದೀಪವು ಕಠಿಣ ಪರಿಶ್ರಮ ಮತ್ತು ಆತ್ಮವಿಶ್ವಾಸವನ್ನು ಹೆಚ್ಚಿಸುವ ಸಂದೇಶವನ್ನು ನೀಡುತ್ತೆ ಅಂತ ಉಪನಿಷತ್ತುಗಳು ಮತ್ತು ಪುರಾಣಗಳಲ್ಲಿ ಹೇಳಲಾಗಿದೆ. ಋಗ್ವೇದದಲ್ಲಿ ದೇವದೇವತೆಗಳ ಮಹಿಮೆಯನ್ನು ದೀಪದಲ್ಲಿ ಪರಿಗಣಿಸಲಾಗಿದೆ. ಜೀವನದಲ್ಲಿ ಧನಾತ್ಮಕ ಶಕ್ತಿಯ ಸಂವಹನಕ್ಕಾಗಿ ದೀಪಗಳನ್ನು ಬೆಳಗಿಸಲಾಗುತ್ತೆ. ನಾವು ದೇವರಿಗೆ ದೀಪ ಹಚ್ಚುವುದರ ಧಾರ್ಮಿಕ ಮತ್ತು ವೈಜ್ಞಾನಿಕ ಮಹತ್ವ ಏನು ಅನ್ನೋದನ್ನು ತಿಳ್ಕೊಳ್ಳೋಣ. ದೀಪ ಹಚ್ಚುವುದರ ಧಾರ್ಮಿಕ ಮಹತ್ವವನ್ನು ಮೊದಲಿಗೆ ತಿಳ್ಕೊಳ್ಳೋಣ ನಾವು. ದೀಪದ ಬೆಳಕು ಜ್ಞಾನದ ಸಂಕೇತವಾಗಿರುತ್ತೆ. ಧರ್ಮಗ್ರಂಥಗಳಲ್ಲಿ ದೀಪವು ಧನಾತ್ಮಕ ಶಕ್ತಿಯನ್ನು ಪಡೆಯುತ್ತೆ ಮತ್ತು ಜೀವನದಿಂದ ಬಡತನವನ್ನು ತೆಗೆದುಹಾಕುತ್ತೆ ಅಂತ ಪರಿಗಣಿಸಲಾಗತ್ತೆ. ದೀಪ ಬೆಳಗಿದಾಗ ಅಜ್ಞಾನವೆಂಬ ಕತ್ತಲು ಕಳೆದು ಜೀವನದಲ್ಲಿ ಜ್ಞಾನದ ಬೆಳಕು ಹರಡುತ್ತೆ. ಪ್ರತಿನಿತ್ಯ ಪೂಜೆಯ ಸಮಯದಲ್ಲಿ ಮನೆಯಲ್ಲಿ ತುಪ್ಪದ ದೀಪವನ್ನು ಬೆಳಗಿಸುವುದರಿಂದ ಸಂತೋಷ ಮತ್ತು ಸಮೃದ್ಧಿ ಉಂಟಾಗುತ್ತೆ. ಇದಲ್ಲದೆ ನಿತ್ಯವೂ ದೀಪಗಳನ್ನು ಬೆಳಗಿಸುವ ಮನೆಗಳಲ್ಲಿ ಲಕ್ಷ್ಮಿಯು ಶಾಶ್ವತವಾಗಿ ನೆಲೆಸ್ತಾಳೆ. ತುಪ್ಪವನ್ನು ಪಂಚಾಮೃತ ಅಂತ ಪರಿಗಣಿಸಲಾಗಿದೆ. ಹಾಗೆ ತುಪ್ಪದ ದೀಪವನ್ನು ಯಾವುದೇ ಸಾತ್ವಿಕ ಆರಾಧನೆಯ ಸಂಪೂರ್ಣ ಫಲವನ್ನು ಮತ್ತು ಎಲ್ಲ ರೀತಿಯ ಮಂಗಳವನ್ನು ಪಡೆಯೋದಕ್ಕೆ ಬಳಸಲಾಗುತ್ತೆ. ಆದರೆ ತಾಮಸಿಕ ಅಂದರೆ ತಾಂತ್ರಿಕ ಪೂಜೆಯ ಯಶಸ್ಸಿಗೆ ಎಣ್ಣೆ ದೀಪವನ್ನು ಬೆಳಗಿಸಲಾಗುತ್ತೆ. ಇನ್ನು ವೈಜ್ಞಾನಿಕ ಪ್ರಾಮುಖ್ಯತೆಯನ್ನು ನೋಡ್ತಾ ಹೋಗೋಣ. ದೀಪವನ್ನು ಬೆಳಗಿಸುವುದರಿಂದ ಸುತ್ತಮುತ್ತಲಿನ ಹಾನಿಕಾರಕ ವೈರಸ್ಗಳು ನಾಶವಾಗ್ತವೆ ಮತ್ತು ಮನೆಯ ವಾತಾವರಣದಲ್ಲಿ ಶುದ್ಧತೆ ಹರಡುತ್ತೆ. ಇದು ವೈಜ್ಞಾನಿಕವಾಗಿ ಕಾರಣಗಳು. ದೀಪವನ್ನು ಹಚ್ಚೋದ್ರಿಂದ ವೈಜ್ಞಾನಿಕವಾಗಿ ಯಾವ ರೀತಿಯಾಗಿದೆ ಅನ್ನೋದನ್ನು. ಹಸುವಿನ ತುಪ್ಪದಲ್ಲಿ ರೋಗಾಣುಗಳು ಹರಡದಂತೆ ತಡೆಯುವಂಥ ಸಾಮರ್ಥ್ಯ ಇದೆ. ತುಪ್ಪವು ಬೆಂಕಿಯ ಸಂಪರ್ಕಕ್ಕೆ ಬಂದಾಗ ಸುತ್ತಮುತ್ತಲಿನ ಪರಿಸರದಲ್ಲಿ ಶುದ್ಧತೆ ಹರಡುತ್ತೆ. ತುಪ್ಪ ಮತ್ತು ಬೆಂಕಿ ಎರಡನ್ನೂ ಸುಟ್ಟಾಗ ತುಪ್ಪದ ಅಂಶಗಳು ನಾಶವಾಗೋದಿಲ್ಲ. ಬದಲಿಗೆ ಅದು ಸಣ್ಣ ಅಗೋಚರ ತುಂಡುಗಳಾಗಿ ವಿಭಜನೆಗೊಳ್ಳುತ್ತೆ ಮತ್ತು ವಾತಾವರಣದಲ್ಲಿ ಅದು ಹರಡುತ್ತೆ. ಆದ್ದರಿಂದ ಬೆಂಕಿಯಿಂದ ಹರಡುವ ತುಪ್ಪವು ವಾತಾವರಣವನ್ನು ಶುದ್ಧಗೊಳಿಸುತ್ತೆ ಅನ್ನುವಂಥದ್ದು ವೈಜ್ಞಾನಿಕ ನಂಬಿಕೆಯಾಗಿದೆ. ಇನ್ನು ಮಣ್ಣಿನ ದೀಪ ಮಣ್ಣಿನ ದೀಪ ಹಚ್ಚುವಂಥದ್ದು, ಹೆಚ್ಚಾಗಿ ಮಣ್ಣಿನ ದೀಪ ಹಚ್ಚಿ ಅಂತ ಹೇಳ್ತಾರೆ. ಅದಕ್ಕೆ ಕಾರಣ ಏನು ಅಂತಂದ್ರೆ, ಮಣ್ಣಿನ ದೀಪಗಳನ್ನು ಐದು ಅಂಶಗಳಿಂದ ತಯಾರಿಸಲಾಗತ್ತೆ. ವಾಸ್ತವವಾಗಿ ದೀಪವನ್ನು ತಯಾರಿಸೋದಕ್ಕೆ ಮಣ್ಣನ್ನು ನೀರಿನಲ್ಲಿ ಕರಗಿಸಿ ತಯಾರಿಸಲಾಗತ್ತೆ. ಇದು ಭೂಮಿಯ ಅಂಶ ಮತ್ತು ನೀರಿನ ಅಂಶವನ್ನು ಸಂಕೇತಿಸುತ್ತೆ. ನಂತರ ಈ ದೀಪವನ್ನು ಧೂಪ ಮತ್ತು ಗಾಳಿಯಿಂದ ಒಣಗಿಸಲಾಗತ್ತೆ. ಅದು ಆಕಾಶ ಮತ್ತು ವಾಯು ಅಂಶದ ಸಂಕೇತವಾಗಿದೆ. ಮತ್ತು ಅಂಕಿತವಾಗಿ ಈ ದೀಪವನ್ನು ಬೆಂಕಿಯಲ್ಲಿ ಕಾಯಿಸಿ ಪಂಚಭೂತಗಳನ್ನು ಸೇರಿಸಲಾಗತ್ತೆ. ಇನ್ನು ದೇವರಿಗೆ ದೀಪ ಹಚ್ಚುವ ನಿಯಮ ನೋಡಿ. ಒಂದನೇದು, ದೀಪವು ಶುದ್ಧತೆ ಮತ್ತು ಸಕಾರಾತ್ಮಕತೆಯ ಸಂಕೇತವಾಗಿದೆ. ದೀಪವು ಕತ್ತಲೆಯನ್ನು ಹೋಗಲಾಡಿಸುತ್ತೆ ಮತ್ತು ಎಲ್ಲೆಡೆ ಬೆಳಕನ್ನು ಹರಡುತ್ತೆ. ಆದ್ದರಿಂದ ಬೆಳಿಗ್ಗೆ ಮತ್ತು ಸಂಜೆ ಮನೆಯಲ್ಲಿ ದೀಪದ ಬೆಳಕು ಹರಡಬೇಕು ಅನ್ನುವಂಥ ನಂಬಿಕೆ ಇದೆ. ಇನ್ನು ಎರಡನೇದಾಗಿ ನೋಡೋದಾದರೆ, ಶಾಸ್ತ್ರಗಳ ಪ್ರಕಾರ ಮುಖ್ಯ ಬಾಗಿಲಿನ ಬಳಿ ದೀಪವನ್ನು ಬೆಳಗಿಸುವುದರಿಂದ ಮನೆಯಲ್ಲಿ ವಾಸಿಸುವ ಜನರ ಆಯಸ್ಸು ಹೆಚ್ಚಾಗತ್ತೆ ಮತ್ತು ರೋಗಗಳು ಕಮ್ಮಿ ಆಗ್ತಾ ಹೋಗುತ್ತೆ. ಅಂದರೆ ರೋಗಗಳು ಕೊನೆಗೊಳ್ತವೆ, ರೋಗ ಇರೋದಿಲ್ಲ. ಇದರೊಂದಿಗೆ ಲಕ್ಷ್ಮೀ ದೇವಿ ಸಂತೋಷ ಪಡ್ತಾಳೆ ಅನ್ನುವಂಥ ಒಂದು ನಂಬಿಕೆ. ಮೂರನೇದಾಗಿ, ಒಡೆದ ದೀಪವನ್ನು ಯಾವತ್ತಿಗೂ ಬೆಳಗಿಸಬಾರದು. ದೀಪ ಏನಾದರೂ ಒಡೆದಿದ್ರೆ ಅದನ್ನು ಹಾಕಬಾರ್ದು. ದೀಪಕ್ಕೆ ಹತ್ತಿಯ ಬತ್ತಿಯನ್ನೇ ಬಳಸಬೇಕು, ಹತ್ತಿಯಿಂದ ಮಾಡಿರೋ ಬತ್ತಿಯನ್ನು. ನಾಲ್ಕನೇದಾಗಿ, ಪೂಜೆಯಲ್ಲಿ ಒಂದು ದೀಪದ ಜ್ವಾಲೆಯಿಂದ ಮತ್ತೊಂದು ದೀಪವನ್ನು ತಪ್ಪಾಗಿಯೂ ಹಚ್ಚಬಾರ್ದು. ಅಂದರೆ ಒಂದು ದೀಪದಿಂದ ಇನ್ನೊಂದು ದೀಪವನ್ನು ಹಚ್ಚಬಾರ್ದು. ಸಪ್ರೇಟ್ ಸಪ್ರೇಟಾಗಿಯೇ ನೀವು ದೀಪವನ್ನು ಹಚ್ಚಬೇಕಾಗತ್ತೆ. ಇನ್ನು ಪೂಜೆಯ ಸ್ಥಳದಲ್ಲಿ ದೀಪವನ್ನು ಬಾಯಿಂದ ಊದುವ ಮೂಲಕ ನಂದಿಸಬಾರ್ದು. ಬಾಯಿಂದ ಊದಬಾರದು ನಂದಿಸುವಾಗ. ಪೂಜೆಯಲ್ಲಿ ದೀಪವನ್ನು ಬೆಳಗುವುದರಿಂದ ಲಕ್ಷ್ಮೀದೇವಿಯು ಸಂತುಷ್ಟಳಾಗಿ ಮನೆಯಲ್ಲಿ ನೆಲೆಸ್ತಾಳೆ ಅನ್ನುವಂತಹದ್ದು ಧಾರ್ಮಿಕ ನಂಬಿಕೆಯಾದರೆ, ದೀಪವು ಸುತ್ತಲಿನ ಪರಿಸರವನ್ನು ಶುದ್ಧಗೊಳಿಸುತ್ತೆ, ರೋಗಗಳನ್ನು ಗುಣಪಡಿಸುತ್ತೆ ಅನ್ನೋದು ವೈಜ್ಞಾನಿಕ ನಂಬಿಕೆಯಾಗಿದೆ. ಅದೇನೇ ಇರಲಿ, ದೇವರಿಗೆ ದೀಪವನ್ನು ಬೆಳಗುವಾಗ ನಿಯಮಗಳನ್ನು ಅನುಸರಿಸೋದು ತುಂಬಾನೇ ಮುಖ್ಯವಾಗಿರುತ್ತೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.